ಕನ್ನಡದಲ್ಲಿ ಕಾಲಚಕ್ರ ಅಂತ ಒಂದು ಮೂವಿ ಇದೆ. ಅದು ಅಂಬರೀಷ್ ಅವರ ಮೂವಿ ಅಲ್ಲ, ವಸಿಷ್ಠ ಸಿಂಹ ಅವರು ಅಭಿನಯಿಸಿರುವ ಮೂವಿ. 4 ವರ್ಷದ ಹಿಂದೆ ಈ ಸಿನಿಮಾ ಬಿಡುಗಡೆಯಾಗಿದೆ. ಈ ಸಿನಿಮಾ ಈಗ ಯೂಟ್ಯೂಬಲ್ಲಿ ಕೂಡ ಲಭ್ಯ ಇದೆ. ಇಂಥ ಸಿನಿಮಾಗಳು OTTಗೆ ಯಾಕೆ ಬರಲ್ಲ ಅಥವಾ OTT ಅವರು ಯಾಕೆ ತಗೊಳ್ಳಲ್ಲ ಅಂತ ನನಗಂತೂ ಗೊತ್ತಾಗಲ್ಲ. ಕನ್ನಡದಲ್ಲಿ ಕೂಡ ಈ ಒಂದು ಒಳ್ಳೆಯ ಸಿನಿಮಾ ಇದೆ. ಒಂದು ಏನು ಸೂಕ್ಷ್ಮತೆ ಅಂತೀವಲ್ಲ, ಆ ಥರ ಸೆನ್ಸಿಟಿವ್ ಥರ ರೀತಿಯ ಒಂದು ಮೂವಿ ಇದೆ. ಹೀರೋ ಮತ್ತು ಹೀರೋಯಿನ್ನು ಮದುವೆ ಆಗಿರ್ತಾರೆ, ಅವರಿಗೊಂದು ಮಗು ಇರುತ್ತೆ. ಗಂಡ ರಾತ್ರಿ ಹಗಲೆಂದೇ ಕೆಲಸದಲ್ಲಿ ಬ್ಯುಸಿಯಾಗಿರ್ತಾನೆ. ಅದರ ನಡುವೆ ಹೆಂಡತಿಗೊಂದು ಅಕ್ರಮ ಸಂಬಂಧ ಆಗುತ್ತೆ. ಅಂದರೆ ಅವಳು ಕೆಲಸ ಮಾಡುವ ಮ್ಯಾನೇಜರ್ ಮೂಲಕ ಒಂದು ಅಕ್ರಮ ಸಂಬಂಧ ಆಗುತ್ತೆ. ಆ ಅಕ್ರಮ ಸಂಬಂಧದಲ್ಲಿ ಸಿಕ್ಕಾಕೊಳ್ತಾನೆ ಗಂಡನೆದುರು. ರಾತ್ರಿ ತಡವಾಗಿ ಬರುವ ಗಂಡ ಒಂದಿನ ಬೇಗ ಬಂದ್ಬಿಡ್ತಾನೆ, ಸಿಕ್ಕಾಕೊಳ್ತಾಳೆ. ಮುಂದಿನ ಭಾಗ ಏನಾಗುತ್ತೆ, ಗಂಡ ಅವರನ್ನು ಕೊಲ್ತಾನ, ಇವನ್ ಸಾಯ್ತಾನ, ಮುಂದಿನ ಕ್ಷಣಗಳೇನು, ಜೀವನದಲ್ಲಿ ಈ ಥರ ಆದಾಗ ಒಬ್ಬ ಜವಾಬ್ದಾರಿಯುತವಾದ ವ್ಯಕ್ತಿ ಯಾವ ರೀತಿಯ ವರ್ತನೆಯನ್ನು ಮಾಡ್ತಾನೆ ಅಂತ ಈ ಸಿನಿಮಾ ತುಂಬ ಸೆನ್ಸಿಟಿವ್ ಆಗಿ ಹೇಳಿದೆ. ಯೂಟ್ಯೂಬಲ್ಲಿ ಈ ಸಿನಿಮಾ ಲಭ್ಯ ಇದೆ. OTT ಅವರು ಕನ್ನಡದಲ್ಲಿ ಈ ರೀತಿಯ ಸಿನಿಮಾ ಬಂದಾಗ ಯಾಕೆ ತಗೊಳ್ಳಲ್ಲ ಗೊತ್ತಿಲ್ಲ ನನಗೆ. ಇದು OTTಯಲ್ಲಿ ಇದೆಯೋ ಗೊತ್ತಿಲ್ಲ. ಆದರೆ ಎಲ್ಲ ಭಾಷೆಗೆ ಎಲ್ಲ ಸಂದರ್ಭಕ್ಕೆ ಸಲ್ಲುವಂಥ ಈ ಒಂದು ಸಿನಿಮಾ ಖಂಡಿತ ನೋಡಿ. ಕೆಲವು ಸಂಸಾರದ ಸೂಕ್ಷ್ಮತೆ, ಬದುಕಿನ ಭಾವಗಳು ಎಲ್ಲವನ್ನು ಈ ಸಿನಿಮಾ ಹೇಳ್ತಾ ಹೋಗುತ್ತೆ. ಅಲ್ಲಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಸಿನಿಮಾ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಆಮೇಲೆ ಲ್ಯಾಗ್ ಅಂತ ಆಗ್ಬೋದು. ಅದು ಬಿಟ್ಟರೆ ಸಿನಿಮಾಲಿ ಸೆನ್ಸಿಟಿವ್ ಮೂವಿಯನ್ನು ನೋಡಿಕೊಂಡು ಹೋಗುತ್ತೆ. ವಸಿಷ್ಠ ಅವರ ನಟನೆ ತುಂಬ ಚೆನ್ನಾಗಿ ಇದರಲ್ಲಿ ಕಾಣ್ತಾ ಇದೆ. ನೀವು ನೋಡಿಲ್ಲ ಅಂದರೆ ಖಂಡಿತ ಯೂಟ್ಯೂಬಲ್ಲಿ ಸಿನಿಮಾ ನೋಡಿ. ಬದುಕಿನ ಸೂಕ್ಷ್ಮತೆಗಳನ್ನು ಇದರಲ್ಲಿ ಹೇಳ್ತಾ ಹೋಗಿದ್ದಾರೆ.